ನಮಸ್ಕಾರ ಆತ್ಮೀಯರೇ, ಈಗಾಗಲೇ ಗ್ರಾಹಕರ ಹಿತರಕ್ಷಣಾ ಕಾಯ್ದೆ ಕುರಿತಾಗಿ ಹಿಂದಿನ ವಿಡಿಯೋದಲ್ಲಿ ವ್ಯಾಖ್ಯಾನಗಳ ಕುರಿತಾಗಿ ಮಾಹಿತಿ ಕೊಟ್ಟಿದ್ದೇನೆ. ಗ್ರಾಹಕರಂದ್ರೆ ಯಾರು, ದೂರು ಅಂದ್ರೆ ಏನು, ದೂರುದಾರ ಅಂದ್ರೆ ಯಾರು, ಈ ರೀತಿ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಈಗ ಮುಂದುವರೆದ ಭಾಗವಾಗಿ ಗ್ರಾಹಕ ರಕ್ಷಣಾ ಮಂಡಳಿಗಳು ಅಂಥೇಳಿ ಅಂದರೆ ಕೌನ್ಸಿಲ್ಸ್ಗಳನ್ನು ಮಾಡ್ಬೇಕಂತೇಳಿ ಕಾಯ್ದೆ ಒಳಗೆ ಕೊಟ್ಟಿದ್ದಾರೆ. ಅಂದರೆ ಕೇಂದ್ರ ಗ್ರಾಹಕ ರಕ್ಷಣಾ ಮಂಡಳಿ, ರಾಜ್ಯ ಗ್ರಾಹಕ ರಕ್ಷಣಾ ಮಂಡಳಿ, ಜಿಲ್ಲಾ ಗ್ರಾಹಕ ರಕ್ಷಣಾ ಮಂಡಳಿಗಳಂತೇಳಿ ಮಾಡ್ಬೇಕಂತೇಳಿ, ಅಂದರೆ ಗ್ರಾಹಕರ ಹಿತವನ್ನು ಕಾಯುವಂಥ ಒಂದು ಪ್ರತ್ಯೇಕವಾದಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂಥೇಳಿ ಈ ಒಂದು ಕಾಯ್ದೆ ಒಳಗೆ ಕೊಟ್ಟಿದ್ದಾರೆ. ಆದರೆ ಇವು ಸಂಪೂರ್ಣವಾಗಿ ಜಾರಿಗೆ ಬಂದಿಲ್ಲ. ಹೀಗಾಗಿ ಇನ್ನು ಇದಕ್ಕಾಗಿ ಸರ್ಕಾರವು ಕ್ರಮ ತೆಗೆದುಕೊಳ್ಳುವಂಥ ಅವಶ್ಯಕತೆ ಇದೆ. ಇನ್ನು establishment of consumer mediation cell ಅಂತೇಳಿ, ಗ್ರಾಹಕ ಸಮಾಲೋಚನೆ ಕೋಶ ಅಂತೇಳಿ, ಇದಕ್ಕೂ ಕುರಿತಾಗಿ ಯಾವುದೇ ಒಂದು ವ್ಯವಸ್ಥೆ ಇಲ್ಲ. ಮತ್ತು ಮೀಡಿಯೇಷನ್ ಅನ್ನೋ ಒಂದು ಏನು ಅಂದರೆ ಸಮಾಲೋಚನೆ ಮೂಲಕ ಗ್ರಾಹಕರ ಸಮಸ್ಯೆಗಳನ್ನು ಬಗೆಹರಿಸುವಂಥದನ್ನು, ಅಂದರೆ ಕೋರ್ಟ್ನಲ್ಲಿ ಕೇಸ್ ನಡೆಸದೆ ಮಧ್ಯಸ್ಥಿಕೆ ವಹಿಸಿ ಅವರ ಪ್ರಕರಣವನ್ನು ಸೌಹಾರ್ದಯುತವಾಗಿ ಬಗೆಹರಿಸುವಂಥ ವ್ಯವಸ್ಥೆಯನ್ನು ತರಬೇಕಂತ ಹೇಳಿ ಈ ಒಂದು ಕಾಯ್ದೆ ಒಳಗೆ ಕೊಟ್ಟಿದ್ರು. ಆ ಒಂದು ಅಂಶವನ್ನು ಪ್ರತ್ಯೇಕವಾದಂಥ ಒಂದು ಕಾಯ್ದೆಯನ್ನು Mediation Act two thousand twenty three ಅಂತೇಳಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಕಾಯ್ದೆ ಮಾಡಿದ್ರಿಂದ ಈ ಕಾಯ್ದೆ ಒಳಗಿರುವಂಥ ಅಂಶವನ್ನು ತೆಗೆದು ಹಾಕಿದ್ದಾರೆ. ಅದಕ್ಕಾಗಿ ಈಗ ಈ ಮೀಡಿಯೇಷನ್ ಸೆಲ್ಲನ್ನು ಸಹಿತ ಇನ್ನು ಎಲ್ಲಿ ವ್ಯವಸ್ಥಿತವಾಗಿ ಜಾರಿಗೆ ತಂದಿಲ್ಲ. ಇನ್ನು ಮುಂದುವರೆದು ಕೇಂದ್ರ ಗ್ರಾಹಕ ರಕ್ಷಣಾ ಪ್ರಾಧಿಕಾರ ಅಂತ ಒಂದು ಪ್ರತ್ಯೇಕವಾದಂಥ ಅಥಾರಿಟಿಯನ್ನ ಈ ಕಾಯ್ದೆಯೊಳಗೆ ಸ್ಥಾಪಿಸಬೇಕಂತ ಮಾಡಿ ಆ ಪ್ರಕಾರ ಈ ನವದೆಹಲಿಯ ಕೃಷಿ ಭವನದಲ್ಲಿ ಕೊಠಡಿ ಸಂಖ್ಯೆ ಮುನ್ನೂರ ಅರವತ್ತೈದರಲ್ಲಿ ಒಂದು ಪ್ರತ್ಯೇಕ ಪ್ರಾಧಿಕಾರವನ್ನ ಮಾಡಿದ್ದಾರೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಈ ಪ್ರಾಧಿಕಾರದ ಉದ್ದೇಶ ಗ್ರಾಹಕರ ಹಕ್ಕುಗಳ ಉಲ್ಲಂಘನೆ, ಅನುಚಿತ ವ್ಯಾಪಾರ ಪದ್ಧತಿಗಳು ಮತ್ತು ಸಾರ್ವಜನಿಕರ ಮತ್ತು ಗ್ರಾಹಕರ ಹಿತಾಸಕ್ತಿಗಳಿಗೆ ಹಾನಿಕಾರಕವಾದಂಥ ಸುಳ್ಳು ಅಥವಾ ದಾರಿ ತಪ್ಪಿಸುವ ಜಾಹೀರಾತುಗಳಿಗೆ ಸಂಬಂಧಿಸಿದ ವಿಷಯಗಳನ್ನು ನಿಯಂತ್ರಿಸಲು ಮತ್ತು ಗ್ರಾಹಕರ ಹಕ್ಕುಗಳನ್ನು ಒಂದು ವರ್ಗವಾಗಿ ಉತ್ತೇಜಿಸಲು, ರಕ್ಷಿಸಲು ಮತ್ತು ಜಾರಿಗೊಳಿಸಲು ಈ ಒಂದು ಪ್ರಾಧಿಕಾರವನ್ನು ಮಾಡಿದ್ದಾರೆ ಅಂತ ತಿಳ್ಕೊಳ್ಬೇಕು. ಸೊ ಇದಿಷ್ಟು ಒಟ್ಟಾರೆಯಾಗಿ ಈ ಒಂದು ಗ್ರಾಹಕ ರಕ್ಷಣಾ ಪ್ರಾಧಿಕಾರ ಅನ್ನೋದು ಹೆಸರಿಗೆ ತಕ್ಕಂತೆ ಗ್ರಾಹಕರ ಹಿತವನ್ನ ಕಾಯುವುದಕ್ಕಾಗಿ ಒಂದು ಪ್ರತ್ಯೇಕ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಗ್ರಾಹಕರ ಹಿತರಕ್ಷಣೆ ಉದ್ದೇಶದಿಂದ ಜಾರಿಗೊಳಿಸುವಂತ ಕ್ರಮವನ್ನ ಕೈಗೊಳ್ಳೋಕೆ ಎಲ್ಲ ಅಧಿಕಾರಗಳನ್ನ ಈ ಪ್ರಾಧಿಕಾರಕ್ಕೆ ಕೊಟ್ಟಿದ್ದಾರೆ. ಸೊ ಈ ರೀತಿ ಒಂದು ವ್ಯವಸ್ಥೆ ಈ ಕಾಯ್ದೆಯೊಳಗದೆ. ಇನ್ನು ಮುಖ್ಯವಾಗಿ ಅಧ್ಯಾಯ ನಾಲ್ಕರಲ್ಲಿ ಗ್ರಾಹಕ ವಿವಾದ ಪರಿಹಾರ ಆಯೋಗ ಅಂತೇಳಿ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಗ್ರಾಹಕ ವಿವಾದ ಪರಿಹಾರ ಆಯೋಗ, ರಾಜ್ಯ ಮಟ್ಟದಲ್ಲಿ ರಾಜ್ಯ ವಿವಾದ ಪರಿಹಾರ ಆಯೋಗ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ರಾಷ್ಟ್ರೀಯ ಗ್ರಾಹಕ ವಿವಾದ ಪರಿಹಾರ ಆಯೋಗ ಅಂಥೇಳಿ ಈ ರೀತಿ ಮೂರು ಥರದ ಆಯೋಗಗಳನ್ನು ಮಾಡಿದ್ದಾರೆ. ಪ್ರತಿಯೊಂದು ಆಯೋಗದ ಒಂದು ಕಾರ್ಯವ್ಯಾಪ್ತಿಯನ್ನು ನಮೂದಿಸಿದ್ದಾರೆ. ಅಂದರೆ ಆಯಾ ಜಿಲ್ಲೆಯ ಪ್ರಕರಣಗಳನ್ನು ಆಯಾ ಜಿಲ್ಲೆಯ ಗ್ರಾಹಕ ಆಯೋಗಕ್ಕೆ ಒಯ್ಯಬೇಕಾಗ್ತದೆ. ಆದರೆ ಆ ಒಂದು ದಾವೆಯಲ್ಲಿರುವಂಥ ಮೊತ್ತ ಅಥವಾ ಏನು ಆ ಒಂದು ಪ್ರಕರಣದಲ್ಲಿ ಕೇಳಿರುವಂಥ ಪರಿಹಾರದ ಮೊತ್ತ ಅದರ ಆಧಾರದ ಮೇಲೆ ಆ ಆಯೋಗಗಳ ಒಂದು ಕಾರ್ಯವ್ಯಾಪ್ತಿಯನ್ನು ಇಲ್ಲಿ ನಮೂದಿಸಿದ್ದಾರೆ. ಜಿಲ್ಲಾ ಗ್ರಾಹಕ ಆಯೋಗಕ್ಕೆ ಒಂದು ಕೋಟಿವರೆಗಿನ ಪ್ರಕರಣಗಳನ್ನ ತೀರ್ಮಾನಿಸಲಿಕ್ಕೆ ನಡೆಸಲಿಕ್ಕೆ ಅವಕಾಶ ಅಧಿಕಾರ ಉಂಟು. ಒಂದು ಕೋಟಿಯಿಂದ ಹತ್ತು ಕೋಟಿವರೆಗಿನ ಪ್ರಕರಣ ಇದ್ರೆ ಅದನ್ನ ನೇರವಾಗಿ ರಾಜ್ಯ ಆಯೋಗಕ್ಕೆ ದೂರು ಸಲ್ಲಿಸಬೇಕಾಗ್ತದೆ. ಮತ್ತು ಹತ್ತು ಕೋಟಿಯಿಂದ ಹೆಚ್ಚಿನ ಒಂದು ಪ್ರಕರಣ ಇದ್ರೆ ಅಂಥ ಪ್ರಕರಣವನ್ನು ನೇರವಾಗಿ ರಾಷ್ಟ್ರೀಯ ಗ್ರಾಹಕ ವಿವಾದ ಪರಿಹಾರ ಆಯೋಗಕ್ಕೆ ಒಯ್ಯಬೇಕಾಗ್ತದೆ. ಅದು ದಿಲ್ಲಿಯಲ್ಲಿದೆ, ಅಲ್ಲಿ ದಾ ದಾಖಲಿಸಬೇಕಾಗ್ತದೆ. ಇನ್ನು ಪ್ರತಿ ಜಿಲ್ಲಾ ಆಯೋಗದಲ್ಲಿ ಯಾರು ಇರ್ತಾರೆ, ಅದರ ನ್ಯಾಯಾಧೀಶರು ಯಾರು ಇರ್ತಾರೆ ಅಂದ್ರೆ ಒಬ್ಬರು ಅಧ್ಯಕ್ಷರಾಗಿರ್ತಾರೆ. ಅವರು ನಿವೃತ್ತ ಜಿಲ್ಲಾ ನ್ಯಾಯಾಧೀಶರು ಅಥವಾ ನಿವೃತ್ತ ನ್ಯಾಯವಾದಿಗಳನ್ನ ಜಿಲ್ಲಾ ಆಯೋಗದ ಅಧ್ಯಕ್ಷರನ್ನಾಗಿ ನೇಮಿಸ್ತಾರೆ. ಮತ್ತು ಅವರ ಜೊತೆಗೆ ಎರಡಕ್ಕಿಂತ ಕಡಿಮೆ ಇಲ್ಲದ ಮತ್ತು ಕೇಂದ್ರ ಸರ್ಕಾರದ ಅನುಮೋದನೆಯೊಂದಿಗೆ ಹೆಚ್ಚಿನ ಸದಸ್ಯರನ್ನು ಒಳಗೊಂಡಿರ್ತಕ್ಕದ್ದು ಅಂತ ಹೇಳಿ ಕೊಟ್ಟಿದ್ದಾರೆ. ಅಂದ್ರೆ ಕನಿಷ್ಠ ಇಬ್ಬರು ಸದಸ್ಯರು ಗ್ರಾಹಕ ಆಯೋಗದಲ್ಲಿ ಇರಬೇಕಾಗ್ತದೆ. ಅಕಸ್ಮಾತ್ ಕೇಂದ್ರ ಸರ್ಕಾರ ಸೂಚಿಸಿದ್ರೆ ಎರಡಕ್ಕಿಂತ ಹೆಚ್ಚು ಸದಸ್ಯರನ್ನು ಸಹಿತ ನೇಮಿಸಬಹುದು. ಆದರೆ ಇವತ್ತು ವಾಸ್ತವಿಕವಾಗಿ ಏನಾಗಿದೆ ಅಂದ್ರೆ ಇಬ್ಬರು ಸದಸ್ಯರನ್ನ ನೇಮಿಸಕ್ಕೆ ಆಗ್ತಾ ಇಲ್ಲ ಸರ್ಕಾರಕ್ಕೆ. ಯಾಕಂದ್ರೆ ಅವರಿಗೆ ಕೊಡಬೇಕಾದಂತ ಸಂಬಳ ಅಥವಾ ಇತ್ಯಾದಿಗಳನ್ನ ಅಥವಾ ಅವ್ರ ನೇಮಕಾತಿ ಮಾಡುವ ಪ್ರಕ್ರಿಯೆಯನ್ನ ಆರಂಭಿಸದೇ ಇರುವುದು, ಈ ರೀತಿ ಸಮಸ್ಯೆಗಳಿಂದ ಅಧ್ಯಕ್ಷರ ಅಥವಾ ಸದಸ್ಯರ ನೇಮಕಾತಿ ಆಗದೆ ಸ್ಥಾನಗಳು ಖಾಲಿ ಇವೆ. ಸೊ ಇದು ಒಂದು ವಾಸ್ತವಿಕ ಸಮಸ್ಯೆ. ಇನ್ನು ಯಾವ ನ್ಯಾಯಾಲಯಕ್ಕೆ ನಾವು ದೂರು ಸಲ್ಲಿಸಬೇಕು ಅನ್ನೋ ಇನ್ನೂ ಹೇಳ್ಬೇಕಂತಂದ್ರೆ, ದೂರು ಸಲ್ಲಿಸುವ ಸಮಯದಲ್ಲಿ ವಿರುದ್ಧ ಪಕ್ಷದಾರ ಅಥವಾ ಒಂದಕ್ಕಿಂತ ಹೆಚ್ಚು ವಿರುದ್ಧ ಪಕ್ಷಗಾರರಿದ್ರೆ ಪ್ರತಿಯೊಬ್ಬ ವಿರುದ್ಧ ಪಕ್ಷದಾರರು ಅಲ್ಲಿ ಇರ್ತಾರೆ ಅಲ್ಲಿ, ಅಥವಾ ಅವರಲ್ಲಿ ಅಷ್ಟು ಮಂದಿ ವಿರುದ್ಧ ಪಕ್ಷಗಾರರೊಳಗೆ ಒಬ್ಬರೇ ಯಾರಾದರೂ ಆ ಒಂದು ಜಿಲ್ಲಾ ನ್ಯಾಯಾಲಯದ ವ್ಯಾಪ್ತಿಯೊಳಗೆ ಇರುತ್ತಿದ್ರೆ, ಅಥವಾ ಸಾಮಾನ್ಯವಾಗಿ ವಾಸಿಸುತ್ತಿರುವ ಅಥವಾ ವ್ಯವಹಾರ ನಡೆಸುತ್ತಿರುವ ಅಥವಾ ಶಾಖಾ ಕಚೇರಿಯನ್ನು ಹೊಂದಿರುವ ಅಥವಾ ವೈಯಕ್ತಿಕವಾಗಿ ಲಾಭಕ್ಕಾಗಿ ಕೆಲಸ ಮಾಡುತ್ತಿರುವಂಥ ಸ್ಥಳ ಇದ್ರೆ, ಅಂದ್ರೆ ಆ ವಿರುದ್ಧ ಪಕ್ಷಗಾರ ಅವನು ಸ್ವತಃ ವಾಸಿಸ್ತಿರ್ಬೋದು ಅಥವಾ ಅಲ್ಲಿ ವ್ಯವಹಾರ ಮಾಡ್ತಾ ಇರ್ಬೋದು ಅಥವಾ ಅವನು ತನ್ನ ಒಂದು ಬ್ರಾಂಚನ್ನು ಹೊಂದಿರ್ಬೋದು. ಅಂದರೆ ಒಂದು ಬ್ಯಾಂಕ್ ಇರ್ಬೋದು, ಸೊಸೈಟಿ ಇರ್ಬೋದು, ಫೈನಾನ್ಸ್ ಇರ್ಬೋದು ಅಥವಾ ಒಂದು ಕಂಪ್ನಿ ಇರ್ಬೋದು. ಅವರು ಅವ್ರ ಹೆಡ್ ಆಫೀಸ್ ಬೇರೆ ಎಲ್ಲೇ ಇರ್ಬೋದು, ಆದರೆ ಒಂದು ಬ್ರಾಂಚನ್ನು ಈ ಒಂದು ಜಿಲ್ಲಾ ನ್ಯಾಯಾಲಯದ ವ್ಯಾಪ್ತಿಯೊಳಗಿದ್ರೆ ಇಲ್ಲೇ ನಾವು ದಾವೆಯನ್ನು ಹುಡುಕಬಹುದು. ಅದೇ ರೀತಿ ವೈಯಕ್ತಿಕವಾಗಿ ಲಾಭಕ್ಕಾಗಿ ಕೆಲಸ ಮಾಡುತ್ತಿರುವಂಥ ಒಂದು ವ್ಯಾಪಾರ ಮಾಡ್ತಿರ್ಬೋದು ಅಥವಾ ನೌಕರಿ ಮಾಡ್ತಿರ್ಬೋದು, ಅಂತ ಒಂದು ಸ್ಥಳದಲ್ಲಿ ಸಹಿತ ಆ ಜಿಲ್ಲಾ ನ್ಯಾಯಾಲಯದಲ್ಲಿ ದಾವೆಯನ್ನು ಹೂಡಬಹುದು. ದೂರನ್ನು ಸಲ್ಲಿಸುವ ಸಮಯದಲ್ಲಿ ಒಂದಕ್ಕಿಂತ ಹೆಚ್ಚು ವಿರುದ್ಧ ಪಕ್ಷಗಾರರಿದ್ದರೆ ಯಾರಾದರೊಬ್ಬರ ವಿರುದ್ಧ ಪಕ್ಷಗಾರರು ವಾಸ್ತವಕ್ಕೆ ಅಥವಾ ಸ್ವಯಂ ಪ್ರೇರಿತೆಯಿಂದ ವಾಸಿಸುತ್ತಿರುವ ಅಥವಾ ವ್ಯವಹಾರ ನಡೆಸುತ್ತಿರುವ ಅಥವಾ ಶಾಖಾ ಕಚೇರಿಯನ್ನು ಹೊಂದಿರುವ ಅಥವಾ ವೈಯಕ್ತಿಕವಾಗಿ ಲಾಭಕ್ಕಾಗಿ ಕೆಲಸ ಮಾಡುತ್ತಿರುವ ಸಂದರ್ಭದಲ್ಲಿ ಜಿಲ್ಲಾ ನ್ಯಾಯಾಲಯದ ಅನುಮತಿಯನ್ನ ಪಡಿಬೇಕಾಗ್ತದೆ. ಅಂದ್ರೆ ಈಗ ಹತ್ತು ಜನರ ವಿರುದ್ಧ ಪ್ರಕರಣ ದಾಖಲಿಸಬೇಕಾಗಿದೆ, ಅದರೊಳಗೆ ಒಬ್ಬರು ಆ ಜಿಲ್ಲಾ ನ್ಯಾಯಾಲಯದ ವ್ಯಾಪ್ತಿಯಲ್ಲಿದ್ದಾರೆ, ಉಳಿದವರು ಬೇರೆ ಕಡೆ ಇದ್ದಾರೆ ಅಂದ್ರೆ ಅಲ್ಲಿ ನ್ಯಾಯಾಲಯದ ಒಂದು ಅನುಮತಿಯನ್ನು ಪಡೆದುಕೊಂಡು ಆ ಜಿಲ್ಲಾ ನ್ಯಾಯಾಲಯದಲ್ಲಿ ದಾವೆಯನ್ನು ಹೂಡಬಹುದು ಅನ್ನೋದಕ್ಕೆ ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ಯಾವ ಸಮಸ್ಯೆಗೆ ಅವರು ನ್ಯಾಯಾಲಯಕ್ಕೆ ಬರ್ತಾ ಇದ್ದಾರೆ, ಆ ಸಮಸ್ಯೆ ಎಲ್ಲಿ ಉದ್ಭವಿಸಿತು, ಆ ದೂರು ಕ್ರಮಕ್ಕೆ ಕಾರಣ, ಅದರ ಕಾಸ್ ಆಫ್ ಆಕ್ಷನ್ ಅಂತ ಹೇಳ್ತೀವಿ, ಅದು ಆ ಒಂದು ಸ್ಥಳದಲ್ಲಿ ಉದ್ಭವಿಸಿರ್ಬೋದು, ಅದು ಸಂಪೂರ್ಣವಾಗಿ ಅಲ್ಲೇ ಉದ್ಭವಿಸಿರ್ಬೋದು ಅಥವಾ ಅದು ಭಾಗಶಃ ಉದ್ಭವಿಸಿರ್ಬೋದು. ಅಂದರೆ ಈಗ ಒಂದು ಸ್ಥಳದಲ್ಲಿ ಹಣವನ್ನು ಆನ್ಲೈನ್ ಪೇಮೆಂಟ್ ಮಾಡಿರ್ತಾರೆ, ಮತ್ತೊಂದು ಸ್ಥಳದಲ್ಲಿ ಅವು ಸರಕುಗಳಿರ್ತವೆ, ಅಲ್ಲಿಂದ ಇಲ್ಲಿಗೆ ಬರಬೇಕಾಗ್ತದೆ. ಈ ರೀತಿ ಹಲವಾರು ಸ್ಥಳದಲ್ಲಿ ಅದು ಪ್ರಕರಣದ ಒಂದು ಏನು ಘಟನೆಗಳ ನಡುವಿ ನಡೆದಿರ್ತವೆ, ಅದಕ್ಕೆ ವಿವಾದ ಎಲ್ಲಿ ಉದ್ಭವಿಸ್ತು ಅನ್ನೋದನ್ನ ನೋಡ್ಕೋಬೇಕಾಗ್ತದೆ. ಆ ಸ್ಥಳದಲ್ಲಿ ಆ ಜಿಲ್ಲಾ ನ್ಯಾಯಾಲಯದಲ್ಲಿ ದಾವೆಯನ್ನು ಹೂಡಬಹುದು. ಮತ್ತು ದೂರುದಾರರು ವಾಸಿಸುತ್ತಿರುವ ಅಥವಾ ವೈಯಕ್ತಿಕವಾಗಿ ಲಾಭಕ್ಕಾಗಿ ಕೆಲಸ ಮಾಡುತ್ತಿರುವ ಸ್ಥಳೀಯ ಅಧಿಕಾರ ವ್ಯಾಪ್ತಿಯಲ್ಲಿರುವ ಜಿಲ್ಲಾ ಆಯೋಗದಲ್ಲಿ ದೂರು ಸಲ್ಲಿಸಬಹುದು ಅನ್ನೋದನ್ನ ಮುಖ್ಯವಾಗಿ ನಾವು ಗಮನಿಸಬೇಕಾಗ್ತದೆ. ದೂರುದಾರ ಎಲ್ಲಿರ್ತಾನೆ ಅಲ್ಲೇ ಸಹಿತ ದೂರನ್ನು ಸಲ್ಲಿಸುವಂತ ಅವಕಾಶ ಈ ಗ್ರಾಹಕ ಹಿತರಕ್ಷಣಾ ಕಾಯ್ದೆಯೊಳಗೆ ವಿಶೇಷವಾದಂಥ ಅವಕಾಶವನ್ನ ಈ ಹೊಸ ಎರಡ್ ಸಾವಿರದ ಹತ್ತೊಂಬತ್ತರ ಕಾಯ್ದೆಯೊಳಗೆ ಕೊಟ್ಟಿದ್ದಾರೆ. ಇದು ಮೊದಲು ಇದ್ರಿಕ್ಕಿಲ್ಲ. ಯಾಕಂತಂದ್ರೆ ವಿರುದ್ಧ ಕಕ್ಷಿದಾರ ಎಲ್ಲಿರ್ತಾರೆ ಅಥವಾ ಪ್ರಕರಣದ ಕಾರಣ ಎಲ್ಲಿ ಉದ್ಭವಿಸ್ತು ಅಲ್ಲಿ ದಾವೆಯನ್ನು ಹೂಡಬಹುದಿತ್ತು. ಆದರೆ ಈಗ ಈ ದೂರುದಾರ ಎಲ್ಲಿರ್ತಾನೆ ಅಲ್ಲೇ ಅವನು ಬೇರೆ ಸ್ಥಳಕ್ಕೆ ಹೋಗಿ ದೂರು ದಾಖಲಿಸುವಂತ ಅವಶ್ಯಕತೆ ಇಲ್ಲ. ಅವನು ಎಲ್ಲಿರ್ತಾನೆ ಅದೇ ಸ್ಥಳದಲ್ಲಿ ಆ ಇರುವಂತಹ ಜಿಲ್ಲಾ ನ್ಯಾಯಾಲಯದಲ್ಲಿ ದೂರು ಸಲ್ಲಿಸುವಂತ ಅವಕಾಶವನ್ನು ಈ ಕಾಯ್ದೆಯೊಳಗೆ ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಬೇಕು. ಇನ್ನು ದೂರು ನೀಡಬೇಕಾದಂಥ ವಿಧಾನ ಅಂತಂತಂದ್ರೆ, ಈಗ ಮೊದಲು ನಾವು ಕೇವಲ ದಾಖಲಾತಿಗಳನ್ನ ಮತ್ತು ನಮ್ಮ ಮನವಿಯನ್ನ ತಯಾರು ಮಾಡಿ ದೂರನ್ನು ಸಲ್ಲಿಸ್ತಾ ಇದ್ದು, ಆದರೆ ಈಗ ಆನ್ಲೈನ್ ಫೈಲಿಂಗ್ ಅಂತ ಬಂದಿದೆ, ಇ ಫೈಲಿಂಗ್ ಅಂತ ಬಂದಿದೆ. ಅದಕ್ಕಾಗಿ ಈ ಜಾಗೃತಿ ಅಂತ ವೆಬ್ಸೈಟ್ ಅನ್ನ ಪ್ರತ್ಯೇಕವಾಗಿ ಮಾಡಿದ್ದಾರೆ. ಕಾನ್ಫೋನೆಟ್ ಅಂತ ಮೊದಲೊಂದು ವೆಬ್ಸೈಟ್ ಇತ್ತು, ಅದನ್ನು ಬದಲು ಮಾಡಿ ಈ ಜಾಗೃತಿ ಅಂತ ಮಾಡಿದ್ದಾರೆ. ಆ ಈ ಜಾಗೃತಿ ಒಳಗೆ ಹೋಗಿ ನಾವು ನಮ್ಮ ಹೆಸರನ್ನ ನೋಂದಾವಣಿ ಮಾಡಿ ಆಮೇಲೆ ನಮ್ಮ ಪ್ರಕರಣವನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಆದರೆ ಆನ್ಲೈನ್ ಮೂಲಕ ಸಲ್ಲಿಸಿದರೆ ಅಲ್ಲಿಗೆ ಮುಗಿಯುವುದಿಲ್ಲ. ಮತ್ತೆ ನಾವು ಆ ಒಂದು ಫಿಸಿಕಲ್ ಫೈಲಿಂಗ್ ಅಂತ ಹೇಳ್ತೀವಿ. ಅಂದರೆ ಪ್ರತ್ಯಕ್ಷವಾಗಿ ದಾಖಲಾತಿಗಳನ್ನು ಮತ್ತು ಮನವಿಯನ್ನು ಸಂಪೂರ್ಣವಾಗಿ ಒಂದು ಏನು ವಿಧಾನ ಇದೆ ಆ ವಿಧಾನದ ಮೂಲಕನೇ ದೂರನ್ನು ಸಲ್ಲಿಸಿದಾಗ ಮಾತ್ರ ಅದು ಕಾನೂನುಬದ್ಧ ಆಗ್ತದೆ. ಅದಕ್ಕಾಗಿ ಇಲ್ಲಿ ದೂರು ಸಲ್ಲಿಸಬೇಕಾದಂಥ ವಿಧಾನ ಏನಂದರೆ, ಮಾರಾಟ ಮಾಡಿದ ಅಥವಾ ತಲುಪಿಸಿದ ಅಥವಾ ಮಾರಾಟ ಮಾಡಲು ಅಥವಾ ತಲುಪಿಸಲು ಒಪ್ಪಿಕೊಂಡ ಯಾವುದೇ ಸರಕುಗಳಿಗೆ ಅಥವಾ ಒದಗಿಸಲಾದ ಅಥವಾ ಒದಗಿಸಲು ಒಪ್ಪಿಕೊಂಡ ಯಾವುದೇ ಸೇವೆಗೆ ಸಂಬಂಧಿಸಿದಂತೆ ಜಿಲ್ಲಾ ಆಯೋಗಕ್ಕೆ ಗ್ರಾಹಕರು ಅಂದರೆ ಅಂಥ ಸರಕುಗಳನ್ನು ಯಾರಿಗೆ ಮಾರಾಟ ಮಾಡಲಾಗಿದೆ ಅಥವಾ ತಲುಪಿಸಲಾಗಿದೆ ಅಥವಾ ಮಾರಾಟ ಮಾಡಲು ಅಥವಾ ತಲುಪಿಸಲು ಒಪ್ಪಿಕೊಂಡಿದ್ದಾರೆ ಅಥವಾ ಅಂಥ ಸೇವೆಯನ್ನು ಒದಗಿಸಲಾಗಿದೆ ಅಥವಾ ಒದಗಿಸಲು ಒಪ್ಪಿಕೊಂಡಿದ್ದಾರೆ ಅಥವಾ ಅಂಥ ಸರಕುಗಳು ಅಥವಾ ಸೇವೆಯನ್ನು ಸಂಬಂಧಿಸಿದಂತೆ ಅನುಚಿತ ವ್ಯಾಪಾರ ಪದ್ಧತಿಯನ್ನು ಆರೋಪಿಸುವಂಥ ವ್ಯಕ್ತಿ ಇವರು ಗ್ರಾಹಕರಾಗ್ತಾರೆ, ಇವರು ದೂರು ಸಲ್ಲಿಸಬಹುದು. ಅದೇ ರೀತಿ ಈಗಾಗಲೇ ನಾನು ಗ್ರಾಹಕರು ಯಾರು ಅಂತ ಹೇಳಿದ್ದೀನಿ, ಆ ವ್ಯಕ್ತಿಗಳು ದೂರನ್ನು ಸಲ್ಲಿಸಬಹುದು ಅನ್ನೋದನ್ನ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು. ಅದೇ ರೀತಿ ಯಾವುದೇ ಮಾನ್ಯತೆ ಪಡೆದ ಗ್ರಾಹಕ ಸಂಘ ಅವರು ಸಹಿತ ಗ್ರಾಹಕರ ಪರವಾಗಿ ದೂರು ಸಲ್ಲಿಸಬಹುದು. ಅಂತ ಸರಕುಗಳನ್ನು ಯಾರಿಗೆ ಮಾರಾಟ ಮಾಡಲಾಗಿದೆ ಅಥವಾ ತಲುಪಿಸಲಾಗಿದೆ ಈ ಏನು ವಿವರಣೆ ಇದೆ ಅದನ್ನ ಅಲ್ಲಿ ಅರ್ಥೈಸಿಕೊಳ್ಬೇಕು. ಮತ್ತು ಅಂಥ ಸರಕುಗಳು ಅಥವಾ ಸೇವೆಗೆ ಸಂಬಂಧಿಸಿದಂತೆ ಅನುಚಿತ ವ್ಯಾಪಾರ ಪದ್ಧತಿಯನ್ನು ಆರೋಪಿಸುವ ಗ್ರಾಹಕರು ಅಂಥ ಸಂಘದ ಸದಸ್ಯರಾಗಿದ್ದರೂ ಅಥವಾ ಇಲ್ಲದಿದ್ದರೂ ಸಹಿತ ಅವರ ಪರವಾಗಿ ಈ ಸಂಘಗಳು ಸಹಿತ ಏನು ಸ್ವಯಂ ಸೇವಾ ಗ್ರಾಹಕ ಸಂಘಗಳು ಸಹಿತ ದೂರನ್ನು ಸಲ್ಲಿಸಬಹುದು ಅನ್ನೋದನ್ನು ತಿಳ್ಕೊಳ್ಬೇಕು. ಮತ್ತು ಒಂದು ಅಥವಾ ಹೆಚ್ಚಿನ ಗ್ರಾಹಕರು ಜಿಲ್ಲಾ ಆಯೋಗದ ಅನುಮತಿಯೊಂದಿಗೆ ಆಸಕ್ತಿ ಹೊಂದಿರುವ ಎಲ್ಲ ಗ್ರಾಹಕರ ಪರವಾಗಿ ಅಥವಾ ಅವರ ಪ್ರಯೋಜನಕ್ಕಾಗಿ ಒಂದೇ ರೀತಿಯ ಆಸಕ್ತಿಯನ್ನು ಹೊಂದಿರುವ ಹಲವಾರು ಗ್ರಾಹಕರು ಇದ್ದಲ್ಲಿ ಅವರು ಸಹಿತ ಒಟ್ಟಾರೆಯಾಗಿ ಈಗಾಗಲೇ ಹೇಳಿದಂತೆ ಒಬ್ಬರು ಅಥವಾ ಕೆಲವು ಜನ ಕುಡ್ಕೊಂಡು ಹಲವರು ಅಥವಾ ಎಲ್ಲರ ಪರವಾಗಿ ದೂರನ್ನು ಸಲ್ಲಿಸುವಂತ ಅವಕಾಶ ಇದೆ. ಆದರೆ ನ್ಯಾಯಾಲಯದ ಅನುಮತಿಯನ್ನು ಪಡಿಬೇಕಾಗ್ತದೆ. ಮತ್ತು ಸಂದರ್ಭ ಅನುಸಾರ ಕೇಂದ್ರ ಸರ್ಕಾರ, ಕೇಂದ್ರ ಪ್ರಾಧಿಕಾರ ಅಥವಾ ರಾಜ್ಯ ಸರ್ಕಾರ ಇವರು ದೂರನ್ನು ಸಲ್ಲಿಸಬಹುದು ಅಂತೇಳಿ ನಾವು ತಿಳ್ಕೊಳ್ಬೇಕು. ಮತ್ತು ಎಲೆಕ್ಟ್ರಾನಿಕ್ ರೂಪದಲ್ಲಿ ದೂರನ್ನು ಸಲ್ಲಿಸಬಹುದು, ಆದರೆ ಅದರ ಜೊತೆಗೆ ಫಿಸಿಕಲ್ ಫೈಲಿಂಗ್ ಅನ್ನು ಮಾಡಲೇಬೇಕಾಗ್ತದೆ. ಇನ್ನು ದೂರನ್ನು ಸಲ್ಲಿಸಬೇಕಾದ್ರೆ ಕಾಲಮಿತಿ ಎಷ್ಟು ಅನ್ನೋದನ್ನು ನಾವು ತಿಳ್ಕೊಬೇಕಾಗ್ತದೆ. ಯಾವುದೇ ಜಿಲ್ಲಾ ನ್ಯಾಯಾಲಯಕ್ಕೆ ದಾವೆ ದಾಖಲಿಸಲಿ ಅಥವಾ ರಾಜ್ಯ ಆಯೋಗಕ್ಕೆ ದಾವೆ ದಾಖಲಿಸಲಿ ಅಥವಾ ರಾಷ್ಟ್ರೀಯ ಆಯೋಗಕ್ಕೆ ದಾವೆ ದಾಖಲಿಸಲಿ, ಪ್ರಕರಣದ ಕಾರಣ ಉದ್ಭವಿಸಿದ ಎರಡು ವರ್ಷದ ಒಳಗೆ ದೂರನ್ನು ದಾಖಲಿಸಬೇಕು. ಅಂದ್ರೆ ಇವತ್ತು ನಮಗೆ ಸೇವಾ ನ್ಯೂನತೆ ಗೊತ್ತಾಯ್ತು ಅಂದ್ರೆ ಇವತ್ತು ನಮಗೆ ಅನ್ಯಾಯ ಆಯಿತು, ನಾನು ನಾಲ್ಕೈದು ವರ್ಷ ಬಿಟ್ಟ ದೂರು ಮಾಡ್ತೇನೆ ಅಂದ್ರೆ ಬರುವುದಿಲ್ಲ. ಸೇವಾ ಪೂರೈಕೆದಾರ ಇರ್ಬೋದು, ಉತ್ಪನ್ನ ಮಾರಾಟಗಾರ ಇರ್ಬೋದು, ಅಥವಾ ಯಾವುದೇ ವ್ಯಕ್ತಿಗಳ ವಿರುದ್ಧ ನಾವು ಅವರಿಗೆ ನಿಮ್ಮ ಈ ರೀತಿ ಸಮಸ್ಯೆ ಆಗಿದೆ, ನ್ಯೂನತೆ ಆಗಿದೆ ಅಂತೇಳಿ ಅವರಿಗೆ ಮನವಿ ಸಲ್ಲಿಸಿದಾಗ ಅಥವಾ ನೋಟಿಸ್ ಕೊಟ್ಟಾಗ ಅವರು ಯಾವುದೇ ಪ್ರತಿಕ್ರಿಯೆ ಕೊಡದೆ ಅಥವಾ ಸಮಸ್ಯೆಯನ್ನು ಪರಿಹರಿಸದೇ ಇದ್ದಾಗ ಅಲ್ಲಿಂದ ಎರಡು ವರ್ಷಗಳ ಅವಧಿಯೊಳಗೆ ದೂರನ್ನು ದಾಖಲಿಸಬೇಕನ್ನೋದನ್ನ ಕಡ್ಡಾಯವಾಗಿ ಇಲ್ಲಿ ತಿಳ್ಕೊಳ್ಬೇಕು. ಆದರೂ ಸಹಿತ ಕೆಲವೊಂದು ವಿಶೇಷ ಸಂದರ್ಭಗಳಲ್ಲಿ ಅಂದ್ರೆ ಎರಡು ವರ್ಷಗಳ ಒಳಗೆ ನಾವು ದೂರು ದಾಖಲಿಸಲಿಕ್ಕಾಗಲಿಲ್ಲ ಅಂತೇಳಿ ಕಾರಣಗಳಿದ್ರೆ ಎರಡು ವರ್ಷಗಳ ಮೇಲ್ಪಟ್ಟು ಸಹಿತ ದೂರನ್ನು ದಾಖಲಿಸುವಂತ ಅವಕಾಶ ಇದೆ. ಆದರೆ ಅಲ್ಲಿ ಕಾಲಮಿತಿ ವಿಳಂಬವನ್ನ ಮನ್ನಿಸುವಂತಹ ಮನವಿಯನ್ನು ಸಲ್ಲಿಸಬೇಕಾಗ್ತದೆ. ಅದನ್ನ ಮೊದಲು ನ್ಯಾಯಾಲಯ ತೀರ್ಮಾನ ಮಾಡಬೇಕಾಗ್ತದೆ. ದೂರು ಸಲ್ಲಿಸಿದರಲ್ಲೂ ತನಗೆ ಸಾಕಷ್ಟು ಕಾರಣವಿದೆ ಎಂದು ಆ ದೂರುದಾರ ತನ್ನ ಕಾರಣಗಳನ್ನು ವಿವರಿಸಬೇಕಾಗ್ತದೆ. ಅದು ನ್ಯಾಯಾಲಯಕ್ಕೆ ಸರಿ ಅನಿಸಿದ್ರೆ, ತೃಪ್ತಿಕರ ಅನಿಸಿದ್ರೆ ಅವಾಗ ಆ ಕಾಲಮಿತಿ ವಿಳಂಬವನ್ನ ಮನ್ನಿಸಿ ನ್ಯಾಯಾಲಯ ಎರಡು ವರ್ಷಗಳ ನಂತರ ದಾಖಲಿಸಿದಂಥ ಪ್ರಕರಣವನ್ನು ಸಹಿತ ಸ್ವೀಕರಿಸಿ ಕ್ರಮ ತೆಗೆದುಕೊಳ್ಬಹುದು ಅನ್ನೋದನ್ನ ತಿಳ್ಕೊಳ್ಬೇಕು. ಇನ್ನಷ್ಟು ವಿವರಗಳನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಧನ್ಯವಾದಗಳು.